Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತಿನ ದಿನ ಬೆಂಡೆಕಾಯಿ ಚಟ್ನಿ ಮಾಡೋದನ್ನು ವೀಡಿಯೋ ಮಾಡ್ತಾಯಿದ್ದೀವಿ. ಅದಕ್ಕೆ ಅಂತ ಮೊದಲು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿಕೊಂಡು. ನೋಡಿ, ಮತ್ತೆ ಒಂದು ಫ್ಯಾನಲ್ಲಿ, ಅದೇ ಫ್ಯಾನಲ್ಲಿ ಬೆಂಡೆಕಾಯಿನ ಫ್ರೈ ಮಾಡ್ಕೊತಾ ಇದ್ದೀವಿ. ಬೆಂಡೆಕಾಯಿ ಫ್ರೈ ಆಗ್ತಾ ಇದೆ. ಹಾಗೆ ಬನ್ನಿ, ನಮ್ಮ ಪರಿಸರನ ನೋಡ್ಕೊಂಬರೋಣ ಒಂದ್ಸಾರಿ. ಇದು ಫ್ರಂಟ್ ಗಾರ್ಡನ್. ಹಲವಾರು ವಿಡಿಯೋದಲ್ಲಿ ಫ್ರಂಟ್ ಗಾರ್ಡನನ್ನೇ ಬಿಟ್ಟಿದ್ದೀವಿ ನಾವು. ನೋಡಿ, ಇವಾಗ ಬೆಂಡೆಕಾಯಿ ಫ್ರೈ ಆಗ್ತಾಯಿವೆ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆದ ನಂತರ ಬೆಂಡೆಕಾಯಿ ಹಿಂಡಿ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್: ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಫ್ರೈ ಮಾಡಿದಂತಹ ಹಸಿಮೆಣಸಿನ್ಕಾಯಿ. ಇವಾಗ ಕುಟಾಣಿಯಲ್ಲಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲು ಜಜ್ಕೊಳ್ಳಿ ಅದಿಷ್ಟು ಎಲ್ಲನ. ಚೆನ್ನಾಗಿ ಜಜ್ಜಿದ ನಂತರ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಕುಟ್ಟಾಣಿಯಲ್ಲಿ ಕುಟ್ಟಿ.
ಮತ್ತು ಇವಾಗ ಬೆಂಡೆಕಾಯಿನ ಆ್ಯಡ್ ಮಾಡಿಕೊಂಡು ಕುಟಾಣಿಯಲ್ಲಿ ಕುಟ್ಟಿ ಚೆನ್ನಾಗಿ ಕುಟ್ಕೊಂಡ ನಂತರ ಬೆಂಡೆಕಾಯಿ ಹಿಂಡಿ ರೆಡಿಯಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ರೊಟ್ಟಿ, ಹೆಸರು ಕಾಳು ಪಲ್ಯ, ಹಸಿಕಾಯಿ ಹಿಂಡಿ ಮತ್ತು ಬೆಂಡೆಕಾಯಿ ಹಿಂಡಿ, ತರಕಾರಿ ಗೊಜ್ಜಿಂದ ಒಂದು ವಿಡಿಯೋ ಮಾಡಿಬಿಟ್ಟಿದ್ವಿ, ತರಕಾರಿ ಗೊಜ್ಜು. ನೋಡಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಎಲ್ಲ ಬಿಸಿ ಬಿಸಿಯಾಗೆಲ್ಲ ತಿನ್ಕೊಂಡು ಬಿಡುವುದು. ಮತ್ತು ಶ್ರೀಕರಣಿ, ಬೆಂಡೆಕಾಯಿ ಹಿಂಡಿ, ಖಾರದ ಹಪ್ಪಳ ಅಂತಾರೆ ನಮ್ಮ ಕಡೆ, ಅನ್ನ, ತುಪ್ಪ. ತುಪ್ಪ ಮಾಡಿದ್ವಿ ಮೊನ್ನೆ ಮೊನ್ನೆ ತಾನೇ, ಅದರ ಎಲೆ, ಉಪ್ಪಿನಕಾಯಿ ಮತ್ತು ಕರಿಮೆಣಸಿನ್ಕಾಯಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.